ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಒಳಗ ಕುಂಬಳಾವತಿ ಎಂಬ ಗ್ರಾಮಕ್ಕೆ ಇಲ್ಲಿ ಶ್ರೀ ದೊಡ್ಡ ಲಾಲಾ ಸಾಬ್ ಓಲಿ ಅವರ ಎರಡನೇ ವರ್ಷದ ಉರ್ಸ್ ನಡೆಯಾಕತೈತಿ. ಬರ್ರಿ, ಇಲ್ಲಿ ಇರ್ತಕ್ಕಂಥ ಭಕ್ತರನ್ನ ಕೇಳುವಂತ ಇಲ್ಲಿ ಮಹಿಮೆ ಏನೈತಿ ಹಾಗೂ ಪವಾಡಗಳು ಏನದಾವು, ಇಲ್ಲಿ ಬರ್ತಕ್ಕಂಥ ಜನರ ಸಂಖ್ಯೆ ಎಷ್ಟೈತಿ ಎಲ್ಲ ಕೇಳುವಂತ ಬರ್ರಿ. ಪ್ರಿಯ ವೀಕ್ಷಕರೇ, ಇಲ್ಲಿ ಭಕ್ತರದ್ರ ಬರ್ರಿ, ಅವ್ರು ಕೇಳುವಂತ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಯಾವ ಊರು ಅಣ್ಣ?
ಚಿಕ್ಕಮೇಗೇರಿ, ಯಲಬುರ್ಗಾ ತಾಲೂಕು. ಯಲಬುರ್ಗಾ ತಾಲೂಕು ಚಿಕ್ಕಮೇಗೇರಿ.
ಚಿಕ್ಕಮಗೇರಿನಾ? ಇಲ್ಲಿ ಬರ್ಲಿಕ್ಕಂತ ಎಷ್ಟು ದಿವಸ ಆಯ್ತು?
ಒಂದು ವರ್ಷ ಆಯ್ತು ರೀ.
ಒಂದು ವರ್ಷ ಆಯ್ತು. ನೀವು ಇಲ್ಲಿ ಬಂದಾದ್ಮ್ಯಾಗ ನಿಮ್ಗೆ ಏನು ಬದಲಾವಣೆ?
ತುಂಬ ಬದಲಾವಣೆ ಕಂಡೀವಿ ನಾವು, ಸುಮಾರು ಬದಲಾವಣೆ ಕಂಡೀವಿ. ದೇವ್ರದ್ದು ಹಂಗೆ ಪವಾಡ ಐತಿ. ಪವಾಡ ಇದ್ದಲ್ಲಿ ನಮ್ಗೆ ಒಳ್ಳೇದಾದಲ್ಲೇ ನಾವು ಒಂದು ವರ್ಷದಿಂದ ನಡ್ಕೊಂತ ಬರ್ತೀವಿ. ಇಲ್ಲಿ ಫೇಲ್ ಅನ್ನೋದು ಯಾರು ಭಕ್ತರು ಬಂದರೂ ಫೇಲ್ ಅನ್ನೋದು ಇಲ್ಲ ಇಲ್ಲ. ಎಲ್ಲರೂ ಭಕ್ತರು ಕಷ್ಟ ಪರಿಹಾರ ಆಗ್ಯಾವ. ಹಂಗಾಗಿ ಭಕ್ತರ ಸಂಖ್ಯೆ ಇಲ್ಲಿ ಜಾಸ್ತಿ ಆಗ್ತದೆ.
ಇಲ್ಲಿ ಮುಂದೆ ಬರ್ತಕ್ಕಂಥ ಭಕ್ತರಿಗೆ ಏನು ಹೇಳ್ತೀರಿ?
ಬರ್ರಿ, ನಿಮ್ಮ ಕಷ್ಟ ಇದ್ರ, ಏನೋ ಮನಿ ಪ್ರಾಬ್ಲಮ್ ಇರಲಿ, ಎಂಥದ ಪ್ರಾಬ್ಲಮ್ ಇರಲಿ, ಬರ್ರಿ. ಬಂದಪ್ಪ ಅಂದ್ರೆ ಇಲ್ಲಿ ಅಜ್ಜರು ಒಳ್ಳೆ ಇದನ್ನ ಹೇಳ್ತಾರ, ಹೇಳ್ಕಿ ಚಲೋ ಹೇಳ್ತಾರ, ನಿಮ್ಮ ಕಷ್ಟ ಪರಿಹಾರ ಆಗತ್ತೆ. ಬರ್ರಿ, ಇಲ್ಲಿ ನಡ್ಕರ್ರಿ ದೊಡ್ಡ ಲಾಲ ಸಾಬಗ ಕುಂಬಳಾವತಿಗೆ ನಡ್ಕರ್ರಿ, ನಿಮ್ಮ ಕಷ್ಟಗಳನ್ನು ಬಗೆಹರ್ಸ್ಕೊಂಡು ಈಡೇರ್ಸ್ಕೊಂಡು ಎಲ್ಲ ಸುಖವಾಗಿರ್ರಿ.
ನೀವು ಇಲ್ಲಿ ಬರಾಕ್ಲಿಂತ ಆಗ್ಲಿದ್ದಾನೋ ಜನಸಂಖ್ಯೆ ಜಾಸ್ತಿ ಆಗೈತಿ ಅಥವಾ ಕಮ್ಮಿ ಆಗೈತಿ?
ತುಂಬ ಜಾಸ್ತಿ ಆಗಿದೆ ರೀ. ಯಾಕಂದ್ರೆ ಇಲ್ಲಿ ಬಂದಂಥ ಭಕ್ತರು ಯಾವ ಒಂದು ಫೇಲ್ ಅನ್ನೋದು ಹಿಸ್ಟ್ರಿ ಒಳಗೆ ಇಲ್ಲಲ್ಲ. ಯಾರು ಬಂದರು ಭಕ್ತರು ಮತ್ತೆ ಒಬ್ಬ ಭಕ್ತಂದು ಸರಿಯಾಗದ್ರಾಗ ಮತ್ತೆ ಅವರಿಂದ ನಾಲ್ಕು ಮಂದಿ ಕರ್ಕೊಂಬರ್ತಾರೆ, ಇಲ್ಲಿ ಚಲೋ ಆಗತ್ತೆ ಬರ್ರಿ ಅಂತಂದು. ಹಾಗೆ ಇಲ್ಲಿ ಜನ ಎಲ್ಲ ಆ ಥರ ಇದನ್ನ ಮಾಡ್ಕೊಂಡು ಈಗ ಭಾಳ ಜನಸಂಖ್ಯೆ ಜಾಸ್ತಿ ಆಗಿದೆ ಈಗ.
ನೀವು ಇಲ್ಲಿ ಕಣ್ಣಾರೆ ನೋಡಿರ್ತಕ್ಕಂಥ ಯಾವ್ದಾರ ಒಂದು ಪವಾಡ ಇದ್ರೆ?
ಕಣ್ಣಾರೆ ಸುಮಾರು ನೋಡಿದ್ದೀವಿ ರೀ, ಒಂದಲ್ಲ ಎರಡಲ್ಲ. ದವಾಖಾನ್ಯಾಗ ಡಾಕ್ಟರ್ ಡೇಟ್ ಕೊಟ್ಟಿದ್ವೆಲ್ಲ, ಇಂಥ ದಿವಸ ಡೆತ್ ಆಕಾರ ಅಂತಂದು ಹೇಳಿ ಕಳಿಸಿದ್ವು. ಇಲ್ಲಿ ಬಂದಂಥ ಭಕ್ತರು ಬದುಕ್ಯಾರ ಇಲ್ಲಿ ವಾಪಸ್. ಒಂದು ವಿಜ್ಞಾನಕ್ಕೆ ಚಾಲೆಂಜ್ ಆಗಿ ಪವಾಡ ಮಾಡಿ ತೋರ್ಸ್ಯಾನ ಈತ.
ಇದು ಎಲ್ಲೈತ್ರಿ, ಯಾವ ಊರು?
ಕುಷ್ಟಗಿ ತಾಲೂಕು, ಕುಂಬಳಾವತಿ ಗ್ರಾಮ, ಜಿಲ್ಲಾ ಕೊಪ್ಪಳ.
ಇವ್ರ ಅಜ್ಜರ ಹೆಸರು ಏನ್ರಿ?
ಈ ದ್ಯಾಮಣ್ಣ ಅಜ್ಜಾರು, ದ್ಯಾಮಣ್ಣ ಅಜ್ಜಾರು. ಇವ್ರು ದೊಡ್ಡ ಲಾಲ ಸಾಬ್ ಅಜ್ಜ ಅಂತ, ಮುದುಕಪ್ಪ ಅಜ್ಜಾರು ಅವರು ದೊಡ್ಡಪ್ಪರು. ಈಗ ಅವರು ದೊಡ್ಡ ಲಾಲ ಸಾಬ್ ಅಂತ ಒಂದು ಸ್ವಾಮಿಗಳವರು.
ಧನ್ಯವಾದಗಳು.
ಹಾಂ.
ಅಮ್ಮಾರ ನಮಸ್ಕಾರ.
ನಮಸ್ಕಾರ, ಎಲ್ರಿಗೂ ನಮಸ್ಕಾರ ರೀ.
ಅಮ್ಮಾರ ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಮ್ಮ ಬಾಚ್ಲಾಪುರ ಅಂತ ರೀ. ನಮ್ಗೆ ಭಾಳ ಬಡತನ ಇತ್ತು ರೀ, ಭಾಳ ಬಡತನ ಇತ್ತು ರೀ.
ಇಲ್ಲಿ ಬರಕ್ಕಿಂತ ನೀವು ಎಷ್ಟು ವರ್ಷ ಆಯ್ತು?
ನಾವು ಬರಕತ್ತಿ 8 ವರ್ಷ ಆತು ರೀ ಈಗ.
8 ವರ್ಷ.
8 ವರ್ಷ.
ಇಲ್ಲಿ ಯಾವ ಕಾರಣಕ್ಕೆ ಬಂದಿದ್ರಿ?
ಯಾವ ಕಾರಣಕ್ಕಂದ್ರೆ ನಮ್ಗೆ ಆರಾಮ ಇದ್ದಿಲ್ಲ ರೀ. ನಮ್ಮ ಮನೆಯವ್ರು.